om shanti. ವಾಣಿ ಡೇಟು 8-10-2025. ಪ್ರಾತಃ ಮುರಳಿ. om shanti. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಈ ಪಾಠಶಾಲೆಗೆ ಸ್ವರ್ಗದ ಪಾಸ್ಪೋರ್ಟ್ ತೆಗೆದುಕೊಳ್ಳಲು ಬಂದಿದ್ದೀರಿ. ಆತ್ಮ ಅಭಿಮಾನಿಯಾಗಿರಿ ಮತ್ತು ತನ್ನ ರಿಜಿಸ್ಟರ್ನಲ್ಲಿ ನೋಟ್ ಮಾಡಿಸಿ, ಆಗ ಸ್ವರ್ಗದಲ್ಲಿ ಬಂದು ಬಿಡುತ್ತೀರಿ. ಪ್ರಶ್ನೆ: ಯಾವ ಸ್ಮೃತಿ ಇಲ್ಲದಿರುವ ಕಾರಣ ಮಕ್ಕಳು ತಂದೆಗೆ ಗೌರವ ಕೊಡುವುದಿಲ್ಲ? ಉತ್ತರ: ಕೆಲವು ಮಕ್ಕಳಿಗೆ ಈ ಸ್ಮೃತಿ ಇರುವುದಿಲ್ಲ. ಯಾರನ್ನು ಇಡೀ ಪ್ರಪಂಚವು ಕೂಗುತ್ತಿದೆಯೋ, ನೆನಪು ಮಾಡುತ್ತಿದೆಯೋ ಆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯೇ ನಾವು ಮಕ್ಕಳ ಸೇವೆಯಲ್ಲಿ ಉಪಸ್ಥಿತರಾಗಿದ್ದಾರೆ. ಈ ನಿಶ್ಚಯವು ನಂಬರ್ವಾರಾಗಿದೆ. ಯಾರಿಗೆ ಎಷ್ಟು ನಿಶ್ಚಯವಿದೆಯೋ ಅಷ್ಟು ಗೌರವ ಕೊಡುತ್ತಾರೆ. ಗೀತೆ: ಯಾರು ತಂದೆಯ ಜೊತೆ ಇದ್ದಾರೆಯೋ ಅವರ ಮೇಲೂ ಜ್ಞಾನದ ಮಳೆ. om shanti. ಎಲ್ಲ ಮಕ್ಕಳು ಜ್ಞಾನ ಸಾಗರನ ಜೊತೆಯಂತೂ ಇದ್ದೇ ಇರುವಿರಿ. ಇಷ್ಟೊಂದು ಮಂದಿ ಒಂದೇ ಸ್ಥಳದಲ್ಲಿರಲು ಸಾಧ್ಯವಿಲ್ಲ. ಭಲೆ ಯಾರು ಇಲ್ಲಿ ಜೊತೆ ಇದ್ದಾರೆಯೋ ಅವರು ಸಮೀಪದಲ್ಲಿ ಡೈರೆಕ್ಟ್ ಜ್ಞಾನವನ್ನು ಕೇಳುತ್ತಾರೆ ಮತ್ತು ದೂರದಲ್ಲಿರುವವರಿಗೂ ಮುರಳಿಯು ತಡವಾಗಿ ಸಿಗುತ್ತದೆ. ಆದರೆ ಜೊತೆ ಇರುವವರು ಹೆಚ್ಚು ಉನ್ನತಿಯನ್ನು ಪಡೆಯುತ್ತಾರೆ, ದೂರವಿರುವವರು ಕಡಿಮೆ ಉನ್ನತಿಯನ್ನು ಪಡೆಯುತ್ತಾರೆಂದಲ್ಲ. ಪ್ರತ್ಯಕ್ಷದಲ್ಲಿ ನೋಡಿದಾಗ ಯಾರು ದೂರದಲ್ಲಿದ್ದಾರೆಯೋ ಅವರೇ ಹೆಚ್ಚು ಓದುತ್ತಾರೆ ಮತ್ತು ಉನ್ನತಿಯನ್ನು ಪಡೆಯುತ್ತಾರೆ. ಇಷ್ಟಂತೂ ಖಚಿತವಾಗಿದೆ, ಬೇಹದ್ದಿನ ತಂದೆಯು ಇಲ್ಲಿದ್ದಾರೆ. ಬ್ರಾಹ್ಮಣ ಮಕ್ಕಳಲ್ಲಿಯೂ ನಂಬರ್ವಾರಿದ್ದಾರೆ. ನೀವು ಮಕ್ಕಳು ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಕೆಲವು ಮಕ್ಕಳಿಂದ ದೊಡ್ಡ ದೊಡ್ಡ ತಪ್ಪುಗಳಾಗುತ್ತವೆ. ಇದನ್ನು ತಿಳಿದುಕೊಂಡಿದ್ದಾರೆ. ಬೇಹದ್ದಿನ ತಂದೆ ಯಾರನ್ನು ಇಡೀ ಸೃಷ್ಟಿಯು ನೆನಪು ಮಾಡುತ್ತದೆ, ಅವರೀಗ ನಮ್ಮ ಸೇವೆಯಲ್ಲಿ ಉಪಸ್ಥಿತರಿದ್ದಾರೆ ಮತ್ತು ನಮಗೆ ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡುವ ಮಾರ್ಗವನ್ನು ತಿಳಿಸುತ್ತಾರೆ. ಬಹಳ ಪ್ರೀತಿಯಿಂದ ತಿಳಿಸಿಕೊಡುತ್ತಾರೆ. ಇದು ತಿಳಿದಿದ್ದರೂ ಸಹ ತಂದೆಗೆ ಅಷ್ಟು ಗೌರವ ಕೊಡುವುದಿಲ್ಲ. ಬಂಧನದಲ್ಲಿರುವವರು ಎಷ್ಟೊಂದು ಪೆಟ್ಟು ತಿನ್ನುತ್ತಾರೆ, ಚಡಪಡಿಸುತ್ತಾರೆ. ಆದರೂ ಸಹ ಹೆಚ್ಚು ನೆನಪಿನಲ್ಲಿರುತ್ತಾರೆ, ಶ್ರೇಷ್ಠ ಪದವಿ ಪಡೆಯುತ್ತಾರೆ. ತಂದೆಯು ಎಲ್ಲರಿಗಾಗಿ ಹೇಳುತ್ತಿಲ್ಲ, ನಂಬರ್ವಾರ್ ಪುರುಷಾರ್ಥದ ಅನುಸಾರ ಇದ್ದೇ ಇರುತ್ತಾರೆ. ತಂದೆಯು ಮಕ್ಕಳಿಗೆ ಎಚ್ಚರಿಕೆ ನೀಡುತ್ತಾರೆ. ಎಲ್ಲರೂ ಒಂದೇ ರೀತಿಯಾಗಿ ಇರಲು ಸಾಧ್ಯವಿಲ್ಲ.
ಬಂಧನದಲ್ಲಿರುವವರು ಮೊದಲಾದವರು ಹೊರಗಡೆ ಇದ್ದುಕೊಂಡೇ ಬಹಳ ಸಂಪಾದನೆ ಮಾಡಿಕೊಳ್ಳುತ್ತಾರೆ. ಈ ಗೀತೆಯಂತೂ ಭಕ್ತಿ ಮಾರ್ಗದಲ್ಲಿ ಮಾಡಲ್ಪಟ್ಟಿದೆ. ಆದರೆ ನೀವು ಇದರಲ್ಲಿ ಅರ್ಥ ಮಾಡಿಕೊಳ್ಳುವುದು ಬಹಳಷ್ಟಿದೆ. ಭಕ್ತಿ ಮಾರ್ಗದವರಿಗೆ ತಂದೆ ಯಾರು, ಯಾರ ತಂದೆಯಾಗಿದ್ದಾರೆ ಇದೇನು ಗೊತ್ತಿಲ್ಲ. ಆತ್ಮವು ತನ್ನನ್ನೇ ತಿಳಿದುಕೊಂಡಿಲ್ಲವೆಂದರೆ ತಂದೆಯನ್ನು ಹೇಗೆ ತಿಳಿದುಕೊಳ್ಳುವರು? ಆಗಿರುವುದು ಆತ್ಮವೇ ಅಲ್ಲವೇ? ಆದರೆ ನಾನು ಯಾರಾಗಿದ್ದೇನೆ, ಎಲ್ಲಿಂದ ಬಂದಿದ್ದೇನೆ ಎಂಬುದು ತಿಳಿದಿಲ್ಲ. ಎಲ್ಲರೂ ದೇಹಾಭಿಮಾನಿಗಳಾಗಿದ್ದಾರೆ. ಆತ್ಮಾಭಿಮಾನಿಗಳು ಯಾರೂ ಇಲ್ಲ. ಒಂದು ವೇಳೆ ಆತ್ಮ ಅಭಿಮಾನಿಯಾದರೆ ಆತ್ಮಕ್ಕೆ ತನ್ನ ತಂದೆಯ ಬಗ್ಗೆಯೂ ತಿಳಿಯುವುದು. ದೇಹಾಭಿಮಾನಿಗಳು ಆಗಿರುವ ಕಾರಣ ಆತ್ಮನನ್ನಾಗಲಿ ಪರಮಾತ್ಮ ಪರಮಪಿತ ಪರಮಾತ್ಮನನ್ನಾಗಲಿ ಅರಿತುಕೊಂಡಿಲ್ಲ. ಇಲ್ಲಂತೂ ನೀವು ಮಕ್ಕಳಿಗೆ ತಂದೆಯು ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಾರೆ. ಇದು ಬೇಹದ್ದಿನ ಶಾಲೆಯಾಗಿದೆ. ಸ್ವರ್ಗದ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು ಇಲ್ಲಿನ ಗುರಿ ಧ್ಯೇಯವಾಗಿದೆ. ಸ್ವರ್ಗದಲ್ಲಿಯೂ ಪದವಿಗಳು ಬಹಳಷ್ಟಿವೆ. ಕೆಲವರು ರಾಜಾರಾಣಿ, ಕೆಲವರು ಪ್ರಜೆಗಳು, ನೌಕರ ಚಾಕರರು. ತಂದೆಯು ತಿಳಿಸುತ್ತಾರೆ, ನಾನು ನಿಮ್ಮನ್ನು ಪುನಃ ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡಲು ಬಂದಿದ್ದೇನೆ. ಎಲ್ಲರೂ ಡಬಲ್ ಕಿರೀಟಧಾರಿಗಳಾಗಲು ಸಾಧ್ಯವಿಲ್ಲ. ಯಾರು ಚೆನ್ನಾಗಿ ಓದುವರೋ ಅವರೇ ನಾವು ಇಷ್ಟು ಶ್ರೇಷ್ಠರಾಗುತ್ತೇವೆ ಎಂಬುದನ್ನು ಅರಿತುಕೊಳ್ಳುತ್ತಾರೆ. ಸಮರ್ಪಿತರೂ ಆಗಿದ್ದಾರೆ. ನಿಶ್ಚಯವೂ ಇದೆ. ಇವರಿಂದ ಯಾವುದೇ ಅಂತಹ ಪತಿತ ಕರ್ಮವಾಗುವುದಿಲ್ಲವೆಂದು ಎಲ್ಲರೂ ತಿಳಿಯುತ್ತಾರೆ. ಆದರೆ ಕೆಲವರಲ್ಲಿ ಬಹಳ ಅವಗುಣಗಳಿರುತ್ತವೆ. ನಾವು ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ ಎಂಬುದನ್ನೇ ತಿಳಿದುಕೊಳ್ಳುವುದಿಲ್ಲ. ಆದ್ದರಿಂದ ಪುರುಷಾರ್ಥವನ್ನೇ ಮಾಡುವುದಿಲ್ಲ. ನಾನು ಇಷ್ಟು ಶ್ರೇಷ್ಠನೂ ಆಗುತ್ತೇನೆಯೇ ಎಂದು ತಂದೆಯೊಂದಿಗೆ ಕೇಳಿದರೆ ತಂದೆಯು ಕೂಡಲೇ ತಿಳಿಸಬಲ್ಲರು. ತಮ್ಮನ್ನು ನೋಡಿಕೊಂಡಾಗ ಅವಶ್ಯವಾಗಿ ನಾನು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲವೆಂದು ಅರ್ಥವಾಗಿ ಬಿಡುತ್ತದೆ. ಅಂಥ ಲಕ್ಷಣಗಳೂ ಬೇಕಲ್ಲವೇ? ಸತ್ಯ ತ್ರೇತಾಯುಗದಲ್ಲಂತೂ ಇಂತಹ ಮಾತುಗಳಿರುವುದಿಲ್ಲ. ಅಲ್ಲಿ ಸುಖದ ಪ್ರಾರಬ್ಧವಿರುತ್ತದೆ. ನಂತರದಲ್ಲಿ ಬರುವಂತಹ ರಾಜರು ಸಹ ಪ್ರಜೆಗಳನ್ನು ಬಹಳ ಪ್ರೀತಿ ಮಾಡುತ್ತಾರೆ. ಇವರಂತೂ ಮಾತಾಪಿತನಾಗಿದ್ದಾರೆ. ಇದನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ಇಡೀ ಪ್ರಪಂಚವನ್ನು ರಿಜಿಸ್ಟರ್ ಮಾಡುವವರಾಗಿದ್ದಾರೆ. ನೀವು ಸಹ ರಿಜಿಸ್ಟರ್ ಮಾಡಿಕೊಳ್ಳುತ್ತಿದ್ದೀರಲ್ಲವೇ? ಪಾಸ್ಪೋರ್ಟನ್ನು ಕೊಡುತ್ತಿದ್ದೀರಿ. ಸ್ವರ್ಗದ ಮಾಲೀಕರಾಗಲು ನಿಮಗೆ ಇಲ್ಲಿಂದಲೇ ಪಾಸ್ಪೋರ್ಟ್ ಸಿಗುತ್ತದೆ. ತಂದೆಯು ಹೇಳಿದ್ದರು, ಯಾರು ವೈಕುಂಠಕ್ಕೆ ಯೋಗ್ಯರಾಗಿದ್ದಾರೆಯೋ ಅವರೆಲ್ಲರೂ ಭಾವಚಿತ್ರವಿರಬೇಕು. ಏಕೆಂದರೆ ನೀವು ಮನುಷ್ಯರಿಂದ ದೇವತೆಗಳಾಗುತ್ತೀರಿ. ನಾವೇ ದೇವತೆಗಳಾಗುತ್ತಿದ್ದೇವೆಂದು ಪಕ್ಕದಲ್ಲಿಯೇ ಕಿರೀಟ ಮತ್ತು ಸಿಂಹಾಸನವುಳ್ಳ ಚಿತ್ರವಿರಲಿ.
ಪ್ರದರ್ಶನಿಗಳಲ್ಲಿಯೂ ಸಹ ಈ ಚಿತ್ರವನ್ನಿಡಬೇಕು. ಇದು ರಾಜಯೋಗವಾಗಿದೆ, ತಿಳಿದುಕೊಳ್ಳಿ. ಯಾರಾದರೂ ವಕೀಲನಾಗುತ್ತಾನೆಂದರೆ ಅವರು ಒಂದು ಕಡೆ ಸಾಧಾರಣ ಉಡುಪನ್ನು ಧರಿಸುತ್ತಾರೆ, ಇನ್ನೊಂದು ಕಡೆ ವಕೀಲನ ಉಡುಪಿನಲ್ಲಿರುತ್ತಾರೆ. ಹೇಗೆ ಒಂದು ಕಡೆ ನೀವು ಸಾಧಾರಣರು, ಇನ್ನೊಂದು ಕಡೆ ಡಬಲ್ ಕಿರೀಟಧಾರಿಗಳು. ಹೀಗೆ ನಿಮ್ಮದು ಒಂದು ಚಿತ್ರವಿದೆ ಅಲ್ಲವೇ? ಇದರಲ್ಲಿ ನೀವು ಏನಾಗಲು ಬಯಸುತ್ತೀರೆಂದು ಕೇಳುತ್ತೀರಿ. ಈ ವಕೀಲನಾಗಬೇಕೇ, ರಾಜಾದಿರಾಜರಾಗಬೇಕೇ? ಇಂತಹ ಚಿತ್ರಗಳಿರಬೇಕು. ಬ್ಯಾರಿಸ್ಟರ್, ಜಡ್ಜ್ ಮೊದಲಾದವರು ಇಲ್ಲಿನವರಾಗಿದ್ದಾರೆ. ನೀವಂತೂ ಹೊಸ ಪ್ರಪಂಚದಲ್ಲಿ ರಾಜಾದಿರಾಜರಾಗುವಿರಿ. ಗುರಿ ಧ್ಯೇಯವು ಸನ್ಮುಖದಲ್ಲಿದೆ. ನಾವೇ ಈ ರೀತಿ ಆಗುತ್ತಿದ್ದೇವೆ ಎಂದು. ಇದರಲ್ಲಿನ ತಿಳುವಳಿಕೆ ಎಷ್ಟು ಚೆನ್ನಾಗಿದೆ. ಚಿತ್ರಗಳು ಸಹ ದೊಡ್ಡ ಗಾತ್ರದಲ್ಲಿ ಬಹಳ ಚೆನ್ನಾಗಿರಲಿ. ಅವರು ಬ್ಯಾರಿಸ್ಟರಿ ಓದುತ್ತಾರೆಂದರೆ ಅವರ ಬುದ್ಧಿಯೋಗವು ಬ್ಯಾರಿಸ್ಟರ್ನೊಂದಿಗೆ ಇರುತ್ತದೆ ಮತ್ತು ಬ್ಯಾರಿಸ್ಟರ್ ಪದವಿಯನ್ನೇ ಪಡೆಯುತ್ತಾರೆ. ನಿಮ್ಮ ಯೋಗವು ಪರಮಪಿತ ಪರಮಾತ್ಮನೊಂದಿಗಿದೆ. ಆದ್ದರಿಂದ ಡಬಲ್ ಕಿರೀಟಧಾರಿಗಳಾಗುತ್ತೀರಿ. ಈಗ ತಂದೆಯು ತಿಳಿಸುತ್ತಾರೆ, ಮಕ್ಕಳು ಈಗ ಈ ಸೇವೆಯಲ್ಲಿ ತೊಡಗಬೇಕು. ಲಕ್ಷ್ಮೀನಾರಾಯಣರ ಚಿತ್ರದಲ್ಲಿ ತಿಳಿಸಲು ಬಹಳ ಸಹಜವಾಗುವುದು. ನಾವೇ ಇವರ ತರಹ ಆಗುತ್ತಿದ್ದೇವೆ ಅಂದ ಮೇಲೆ ನಮಗಾಗಿ ಹೊಸ ಪ್ರಪಂಚ ಬೇಕು. ನರಕದ ನಂತರ ಸ್ವರ್ಗವಾಗುವುದು. ಈಗ ಇದು ಪುರುಷೋತ್ತಮ ಸಂಗಮಯುಗವಾಗಿದೆ. ಈ ವಿದ್ಯೆಯು ಎಷ್ಟು ಶ್ರೇಷ್ಠರನ್ನಾಗಿ ಮಾಡುವಂಥದ್ದಾಗಿದೆ. ಇದರಲ್ಲಿ ಹಣದ ಅವಶ್ಯಕತೆಯೂ ಇಲ್ಲ. ವಿದ್ಯಾಭ್ಯಾಸದ ಉಮಂಗವಿರಬೇಕು. ಒಬ್ಬ ವ್ಯಕ್ತಿಯು ಬಹಳ ಬಡವನಾಗಿದ್ದರು, ಓದೋದಕ್ಕೆ ಹಣವಿರಲಿಲ್ಲ. ಮತ್ತು ಓದುತ್ತಾ ಓದುತ್ತಾ ಪರಿಶ್ರಮ ಪಟ್ಟು ಇಷ್ಟು ಸಾಹುಕಾರನಾದರೂ ಅವರು ವಿಕ್ಟೋರಿಯಾ ರಾಣಿಯ ಮಂತ್ರಿಯಾಗಿ ಬಿಟ್ಟರು. ನೀವು ಸಹ ಎಷ್ಟು ಬಡವರಾಗಿದ್ದೀರಿ. ತಂದೆಯು ಎಷ್ಟು ಉನ್ನತ ವಿದ್ಯೆಯನ್ನು ಓದಿಸುತ್ತಾರೆ. ಇದರಲ್ಲಿ ಕೇವಲ ಬುದ್ಧಿಯಿಂದ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ದೀಪವನ್ನು ಬೆಳಗಿಸುವ ಅವಶ್ಯಕತೆಯೂ ಇಲ್ಲ. ಎಲ್ಲಾದರೂ ಕುಳಿತು ನೆನಪು ಮಾಡಿ. ಆದರೆ ಮಾಯೆಯು ಈ ರೀತಿ ಇದೆ, ತಂದೆಯ ನೆನಪನ್ನೇ ಮರೆಸಿಬಿಡುತ್ತದೆ. ನೆನಪಿನಲ್ಲಿಯೇ ವಿಘ್ನಗಳು ಬರುತ್ತವೆ. ಇದೇ ಯುದ್ಧವಲ್ಲವೇ? ತಂದೆಯನ್ನು ನೆನಪು ಮಾಡುವುದರಿಂದಲೇ ಆತ್ಮವು ಪವಿತ್ರನಾಗುತ್ತದೆ. ಓದುವಾಗ ಮಾಯೆಯು ಏನೂ ಮಾಡುವುದಿಲ್ಲ. ವಿದ್ಯೆಗಿಂತಲೂ ನೆನಪಿನ ಶಕ್ತಿಯು, ನಶೆಯು ಹೆಚ್ಚಿನದಾಗಿದೆ. ಆದ್ದರಿಂದ ಪ್ರಾಚೀನ ಯೋಗವೆಂದು ಗಾಯನವಿದೆ. ಜ್ಞಾನ ಮತ್ತು ಯೋಗವೆಂದು ಹೇಳಲಾಗುತ್ತದೆ. ಹೀಗೀಗೆ ನೆನಪು ಮಾಡಿ ಎಂದು ಯೋಗಕ್ಕಾಗಿ ಇಷ್ಟೊಂದು ಜ್ಞಾನವೂ ಸಿಗುತ್ತದೆ ಮತ್ತು ಸೃಷ್ಟಿಚಕ್ರದ ಜ್ಞಾನವೂ ಇದೆ. ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಮತ್ಯಾರೂ ತಿಳಿದುಕೊಂಡಿಲ್ಲ. ಭಾರತದ ಪ್ರಾಚೀನ ಯೋಗವನ್ನು ಕಲಿಸುತ್ತಾರೆ. ಹೊಸ ಪ್ರಪಂಚಕ್ಕೆ ಪ್ರಾಚೀನವೆಂದು ಹೇಳಲಾಗುತ್ತದೆ.
ಇದಕ್ಕೆ ಅವರು ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಟ್ಟಿದ್ದಾರೆ. ಕಲ್ಪದ ಆಯುಷ್ಯನ್ನು ಕೆಲವರು ಕೆಲವು ರೀತಿಯಲ್ಲಿ ಅನೇಕ ಪ್ರಕಾರದಿಂದ ಹೇಳುತ್ತಾರೆ. ಇಲ್ಲಿ ನಿಮಗೆ ಒಬ್ಬ ತಂದೆಯೇ ಓದಿಸುತ್ತಿದ್ದಾರೆ. ನೀವು ಹೊರಗಡೆಯೂ ಹೋಗುತ್ತೀರಿ, ನಿಮಗೆ ಚಿತ್ರಗಳು ಸಿಗುತ್ತವೆ. ಇವರು ವ್ಯಾಪಾರಿಯಲ್ಲವೇ? ತಂದೆಯು ತಿಳಿಸುತ್ತಾರೆ, ನೀವು ಬಟ್ಟೆಯ ಮೇಲೂ ಸಹ ಮುದ್ರಿಸಬಹುದು. ಒಂದು ವೇಳೆ ಯಾರ ಬಳಿಯಾದರೂ ದೊಡ್ಡ ಸ್ಕ್ರೀನ್ ಪ್ರೆಸ್ ಇಲ್ಲದಿದ್ದರೆ ಅರ್ಧ ಅರ್ಧ ಮಾಡಿ ನಂತರ ಅದನ್ನು ಜೋಡಿಸಿದರೂ ಅದು ಗೊತ್ತಾಗೋದಿಲ್ಲ, ಚೆನ್ನಾಗಿ ಕಾಣಿಸುತ್ತದೆ. ಬೇಹದ್ದಿನ ತಂದೆಯು ಹೇಳುತ್ತಾರೆ, ಯಾರಾದರೂ ಈ ರೀತಿ ಮಾಡಿಸಿ ತೋರಿಸಿದರೆ ನಾನು ಅವರ ಹೆಸರನ್ನು ಪ್ರಸಿದ್ಧಗೊಳಿಸುತ್ತೇನೆ. ಈ ಬಟ್ಟೆಯ ಮೇಲೆ ಚಿತ್ರಗಳನ್ನು ಮಾಡಿಸಿ ವಿದೇಶಕ್ಕೆ ತೆಗೆದುಕೊಂಡು ಹೋದರೂ ಸಹ ನಿಮ್ಮ ಒಂದೊಂದು ಚಿತ್ರಕ್ಕೆ 5-10 ಸಾವಿರ ರೂಪಾಯಿಗಳನ್ನು ಕೊಟ್ಟು ಬಿಡುತ್ತಾರೆ. ಅಲ್ಲಿ ಬಹಳಷ್ಟು ಹಣವಿದೆ. ಇಷ್ಟು ದೊಡ್ಡ ದೊಡ್ಡ ಮುದ್ರಣಾಲಯಗಳಿವೆ. ನಗರಗಳ ಚಿತ್ರಗಳನ್ನು ಬಹಳ ಚೆನ್ನಾಗಿ ಮಾಡಿಸಿರುತ್ತಾರೆ. ಅದೇ ರೀತಿ ಈ ಚಿತ್ರಗಳನ್ನು ಮಾಡಿಸಬಹುದು. ಇವಂತೂ ಬಹಳ ಫಸ್ಟ್ ಕ್ಲಾಸ್ ಚಿತ್ರಗಳಾಗಿವೆ. ಸತ್ಯಜ್ಞಾನವು ಇವರಲ್ಲಿಯೇ ಇದೆ, ಮತ್ಯಾರ ಬಳಿಯೂ ಇಲ್ಲ. ಆದರೆ ಯಾರಿಗೂ ತಿಳಿದಿಲ್ಲ. ಇಂಗ್ಲೀಷ್ನಲ್ಲಿ ಚೆನ್ನಾಗಿ ತಿಳಿಸುವಂಥ ಬುದ್ಧಿವಂತರು ಬೇಕು. ಆಂಗ್ಲ ಭಾಷೆಯಂತೂ ಎಲ್ಲರಿಗೂ ಗೊತ್ತಿದೆ. ಅವರಿಗೂ ಸಂದೇಶವನ್ನು ಕೊಡಬೇಕಲ್ಲವೇ? ಡ್ರಾಮಾನುಸಾರ ವಿನಾಶ ಮಾಡಿಸಲು ಅವರೇ ನಿಮಿತ್ತರಾಗಿದ್ದಾರೆ. ಅವರ ಬಳಿ ಇಂತಹ ಬಾಂಬುಗಳಿವೆ. ಒಂದು ವೇಳೆ ಅವರಿಬ್ಬರು ಅಂದರೆ ಕ್ರಿಶ್ಚಿಯನ್ನರು ಪರಸ್ಪರ ಒಂದಾದರೆ ಇಡೀ ವಿಶ್ವದ ಮಾಲೀಕರಾಗ್ಬೋದು. ಆದರೆ ಈ ನಾಟಕವೇ ಹೀಗೆ ಮಾಡಲ್ಪಟ್ಟಿದೆ. ನೀವು ಯೋಗ ಬಲದಿಂದಲೇ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆಯುತ್ತೀರಿ. ಶಸ್ತ್ರಗಳಿಂದ ಯಾರು ವಿಶ್ವದ ಮಾಲೀಕರಾಗಲು ಸಾಧ್ಯವಿಲ್ಲ. ಅವರದು ಸೈನ್ಸ್, ನಿಮ್ಮದು ಸೈಲೆನ್ಸ್ ಆಗಿದೆ. ಕೇವಲ ತಂದೆ ಮತ್ತು ಚಕ್ರವನ್ನು ನೆನಪು ಮಾಡಿ ತಮ್ಮ ಸಮಾನ ಮಾಡಿಕೊಳ್ಳಿ. ನೀವು ಮಕ್ಕಳು ಯೋಗ ಬಲದಿಂದ ವಿಶ್ವದ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳುತ್ತಿದ್ದೀರಿ. ಅವರು ಖಂಡಿತ ಪರಸ್ಪರ ಹೊಡೆದಾಡುವರು. ಮಧ್ಯದಲ್ಲಿ ನಿಮಗೆ ವಿಶ್ವರೂಪಿ ಬೆಣ್ಣೆಯು ಸಿಗುವುದು. ಕೃಷ್ಣನ ಬಾಯಲ್ಲಿ ಬೆಣ್ಣೆಯನ್ನು ತೋರಿಸುತ್ತಾರೆ. ಇಬ್ಬರು ಪರಸ್ಪರ ಕಚ್ಚಾಡಿದರೂ ಮಧ್ಯದಲ್ಲಿ ಬೆಣ್ಣೆಯನ್ನು ಮೂರನೆಯವರು ತಿಂದು ಬಿಟ್ಟರೆಂದು ಗಾಯನವಿದೆ. ಇಲ್ಲಿಯೂ ಹಾಗೆ ಇಡೀ ವಿಶ್ವದ ರಾಜ್ಯಭಾಗ್ಯದ ಬೆಣ್ಣೆಯು ನಿಮಗೆ ಸಿಗುತ್ತದೆ. ಅಂದ ಮೇಲೆ ನಿಮಗೆ ಎಷ್ಟು ಖುಷಿ ಇರಬೇಕು. ವಾಹ ಬಾಬಾ, ನಿಮ್ಮದು ಚಮತ್ಕಾರವಾಗಿದೆ. ಜ್ಞಾನವು ನಿಮ್ಮದೇ ಆಗಿದೆ. ಬಹಳ ಒಳ್ಳೆಯ ತಿಳುವಳಿಕೆಯಾಗಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮದವರು ವಿಶ್ವದ ರಾಜ್ಯಭಾಗ್ಯವನ್ನು ಹೇಗೆ ಪ್ರಾಪ್ತಿ ಮಾಡಿಕೊಂಡರು ಎಂಬುದು ಯಾರಿಗೂ ವಿಚಾರವೂ ಬರುವುದಿಲ್ಲ. ಆ ಸಮಯದಲ್ಲಿ ಮತ್ಯಾವುದೇ ಖಂಡವಿರುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ನಾನು ವಿಶ್ವದ ಮಾಲೀಕನಾಗುವುದಿಲ್ಲ, ನಿಮ್ಮನ್ನೇ ಮಾಡುತ್ತೇನೆ. ನೀವು ವಿದ್ಯೆಯಿಂದ ವಿಶ್ವದ ಮಾಲೀಕರಾಗುತ್ತೀರಿ. ಪರಮಾತ್ಮನಾದ ನಾನು ಅಶರೀರಿಯಾಗಿದ್ದೇನೆ. ನಿಮ್ಮೆಲ್ಲರಿಗೆ ಶರೀರವಿದೆ, ದೇಹಧಾರಿಗಳಾಗಿದ್ದೀರಿ.
ಬ್ರಹ್ಮ, ವಿಷ್ಣು, ಶಂಕರನಿಗೂ ಸೂಕ್ಷ್ಮ ಶರೀರವಿದೆ. ಹೇಗೆ ನೀವು ಆತ್ಮಗಳಿದ್ದೀರೋ ಹಾಗೆ ನಾನು ಸಹ ಪರಮ ಆತ್ಮನಾಗಿದ್ದೇನೆ. ನನ್ನ ಜನ್ಮವು ದಿವ್ಯ ಮತ್ತು ಅಲೌಕಿಕ ಆಗಿದೆ. ಮತ್ತಾರೂ ಈ ರೀತಿ ಜನ್ಮ ತೆಗೆದುಕೊಳ್ಳುವುದಿಲ್ಲ. ಇದು ನಿಶ್ಚಿತವಾಗಿದೆ. ಇದೆಲ್ಲವೂ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಯಾರಾದರೂ ಮರಣ ಹೊಂದುತ್ತಾರೆಂದರೆ ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಡ್ರಾಮಾದ ಎಷ್ಟೊಂದು ತಿಳುವಳಿಕೆ ಸಿಗುತ್ತದೆ. ಆದರೆ ನಂಬರ್ವಾರಾಗಿ ತಿಳಿದುಕೊಳ್ಳುತ್ತಾರೆ. ಕೆಲವರಂತೂ ಮಂದ ಬುದ್ಧಿಯವರು ಇರುತ್ತಾರೆ. ಮೂರು ದರ್ಜೆಗಳಿರುತ್ತವೆ. ಕೊನೆಯ ದರ್ಜೆಯವರಿಗೆ ಮಂದ ಬುದ್ಧಿಯವರೆಂದು ಹೇಳಲಾಗುತ್ತದೆ. ಪ್ರಥಮ ದರ್ಜೆಯಲ್ಲಿ ಇವರಿದ್ದಾರೆ, ಇವರು ಎರಡನೇ ದರ್ಜೆಯಲ್ಲಿದ್ದಾರೆ ಎಂಬುದನ್ನು ತಾವು ತಿಳಿದುಕೊಳ್ಳಬಹುದು. ಮತ್ತು ಪ್ರಜೆಗಳಲ್ಲಿಯೂ ಇದೇ ರೀತಿ ಇರುತ್ತದೆ. ವಿದ್ಯೆಯಂತೂ ಎಲ್ಲರಿಗಾಗಿ ಒಂದೇ ಇದೆ. ಮಕ್ಕಳಿಗೆ ತಿಳಿದಿದೆ, ನಾವು ಈ ವಿದ್ಯೆಯನ್ನು ಓದಿ ಡಬಲ್ ಕಿರೀಟಧಾರಿಗಳಾಗುತ್ತೇವೆ. ನಾವು ಡಬಲ್ ಕಿರೀಟಧಾರಿಗಳಾಗಿದ್ದೆವು, ನಂತರ ಸಿಂಗಲ್ ಕಿರೀಟಧಾರಿಗಳು, ನಂತರ ಕಿರೀಟವಿಲ್ಲದವರಾದೆವು. ಎಂತಹ ಕರ್ಮವೋ ಅಂತಹ ಫಲವೆಂದು ಹೇಳಲಾಗುತ್ತದೆ. ಸತ್ಯುಗದಲ್ಲಿ ಈ ರೀತಿ ಹೇಳುವುದಿಲ್ಲ. ಇಲ್ಲಿ ಒಳ್ಳೆಯ ಕರ್ಮ ಮಾಡುತ್ತಾರೆಂದರೆ ಒಂದು ಜನ್ಮಕ್ಕಾಗಿ ಒಳ್ಳೆಯ ಫಲ ಸಿಗುತ್ತದೆ. ಕೆಲವರು ಇಂತಹ ಕರ್ಮ ಮಾಡುತ್ತಾರೆ, ಅವರು ಜನ್ಮತಃ ರೋಗಿಗಳಾಗಿರುತ್ತಾರೆ. ಇದು ಸಹ ಕರ್ಮಭೋಗವಲ್ಲವೇ? ಮಕ್ಕಳಿಗೆ ಕರ್ಮ, ಅಕರ್ಮ, ವಿಕರ್ಮದ ರಹಸ್ಯವನ್ನು ತಿಳಿಸಲಾಗಿದೆ. ಇಲ್ಲಿ ಎಂತಹ ಕರ್ಮ ಮಾಡುವರೋ ಅದಕ್ಕೆ ಪ್ರತಿಯಾಗಿ ಒಳ್ಳೆಯ ಅಥವಾ ಕೆಟ್ಟ ಫಲವನ್ನು ಪಡೆಯುತ್ತಾರೆ. ಯಾರಾದರೂ ಸಾಹುಕಾರರಾಗುತ್ತಾರೆಂದರೆ ಅವಶ್ಯವಾಗಿ ಒಳ್ಳೆಯ ಕರ್ಮ ಮಾಡಿರುತ್ತಾರೆ. ನೀವೀಗ ಜನ್ಮ ಜನ್ಮಾಂತರಕ್ಕಾಗಿ ಪ್ರಾರಬ್ಧವನ್ನು ರೂಪಿಸಿಕೊಳ್ಳುತ್ತೀರಿ. ಈಗಿನ ಪುರುಷಾರ್ಥದ ಅನುಸಾರ ಸಾಹುಕಾರರು ಬಡವರ ವ್ಯತ್ಯಾಸವಂತೂ ಅಲ್ಲಿರುತ್ತದೆಯಲ್ಲವೇ? ಅದು ಅವಿನಾಶಿ 21 ಜನ್ಮಗಳಿಗಾಗಿ ಪ್ರಾರಬ್ಧವಾಗಿದೆ. ಇಲ್ಲಿ ಅಲ್ಪಕಾಲಕ್ಕಾಗಿ ಸಿಗುತ್ತದೆ. ಕರ್ಮವಂತೂ ನಡೆಯುತ್ತದೆಯಲ್ಲವೇ? ಇದು ಕರ್ಮ ಕ್ಷೇತ್ರವಾಗಿದೆ. ಸತ್ಯುಗವು ಸ್ವರ್ಗದ ಕರ್ಮಕ್ಷೇತ್ರವಾಗಿದೆ. ಅಲ್ಲಿ ವಿಕರ್ಮಗಳೇ ಆಗುವುದಿಲ್ಲ. ಇವೆಲ್ಲ ಮಾತುಗಳನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಕೆಲವರೇ ವಿರಳ ಸದಾ ಈ ಅಂಶಗಳನ್ನು ಬರೆದುಕೊಳ್ಳುತ್ತಿರುತ್ತಾರೆ. ಚಾರ್ಟನ್ನು ಬರೆಯುತ್ತಾ ಬರೆಯುತ್ತಾ ಸುಸ್ತಾಗಿ ಬಿಡುತ್ತಾರೆ. ನೀವು ಮಕ್ಕಳು ಜ್ಞಾನದ ಅಂಶಗಳನ್ನು ಬರೆದುಕೊಳ್ಳಬೇಕು. ಇವು ಬಹಳ ಗುಹ್ಯ ಗುಹ್ಯವಾದ ವಿಚಾರಗಳಾಗಿವೆ. ಇವೆಲ್ಲವನ್ನು ನೀವು ಎಂದೂ ನೆನಪು ಮಾಡಿಕೊಳ್ಳಲು ಸಾಧ್ಯವಿಲ್ಲ, ಮರೆತು ಹೋಗುತ್ತದೆ. ಈ ಅಂಶವನ್ನು ನಾವು ಮರೆತು ಹೋದೆವೆಂದು ನಂತರ ಪಶ್ಚಾತ್ತಾಪ ಪಡುವಿರಿ. ಎಲ್ಲರದು ಇದೇ ಸ್ಥಿತಿಯಾಗುತ್ತದೆ. ಬಹಳ ಮರೆತು ಹೋಗುತ್ತಾರೆ, ನಂತರ ಇನ್ನೊಂದು ದಿನ ನೆನಪಿಗೆ ಬರುತ್ತದೆ. ಮಕ್ಕಳಿಗೆ ತಮ್ಮ ಉನ್ನತಿಗಾಗಿ ಚಿಂತನೆ ಮಾಡಬೇಕಾಗಿದೆ. ತಂದೆಗೆ ಗೊತ್ತಿದೆ, ಕೆಲವರೇ ವಿರಳ ಯಥಾರ್ಥ ರೀತಿಯಿಂದ ಬರೆದಿಟ್ಟುಕೊಳ್ಳುತ್ತಾರೆ. ತಂದೆಯು ವ್ಯಾಪಾರಿಯಲ್ಲವೇ? ಅಲ್ಲಿ ವಿನಾಶಿ ರತ್ನಗಳ ವ್ಯಾಪಾರಿಗಳಿರುತ್ತಾರೆ.
ಇವರು ಜ್ಞಾನರತ್ನಗಳ ವ್ಯಾಪಾರಿಯಾಗಿದ್ದಾರೆ. ಯೋಗದಲ್ಲಿಯೂ ಅನೇಕ ಮಕ್ಕಳು ಅನುತ್ತೀರ್ಣರಾಗುತ್ತಾರೆ. ನೆನಪಿನಲ್ಲಿ ಗಂಟೆ, 1.5 ಗಂಟೆಯೂ ಸಹ ಕುಳಿತುಕೊಳ್ಳುವುದು ಬಹಳ ವಿರಳ. 8 ಗಂಟೆಗಳಾದರೂ ಪುರುಷಾರ್ಥ ಮಾಡಬೇಕಾಗಿದೆ. ನೀವು ಮಕ್ಕಳು ಶರೀರ ನಿರ್ವಹಣೆಯನ್ನು ಮಾಡಿಕೊಳ್ಳಬೇಕು. ತಂದೆಯು ಪ್ರಿಯತಮ ಪ್ರಿಯತಮೆಯರ ಉದಾಹರಣೆಯನ್ನು ತಿಳಿಸುತ್ತಾರೆ. ಕುಳಿತು ಕುಳಿತಿದ್ದಂತೆ ನೆನಪು ಮಾಡಿಕೊಂಡ ತಕ್ಷಣ ಅವರ ಚಿತ್ರವು ಸನ್ಮುಖದಲ್ಲಿ ಬಂದು ಬಿಡುತ್ತದೆ. ಇದು ಸಹ ಒಂದು ಸಾಕ್ಷಾತ್ಕಾರವಾಗಿದೆ. ಅವರು ಇವರನ್ನು, ಇವರು ಅವರನ್ನು ನೆನಪು ಮಾಡುತ್ತಾರೆ. ಇಲ್ಲಂತೂ ಒಬ್ಬರೇ ಪ್ರಿಯತಮನಿದ್ದಾರೆ. ನೀವೆಲ್ಲರೂ ಪ್ರಿಯತಮೆಯರು ಆಗಿದ್ದೀರಿ. ಆ ಅಪರೂಪದ ಪ್ರಿಯತಮನು ಸದಾ ಸುಂದರನಾಗಿದ್ದಾರೆ, ಸದಾ ಪಾವನನಾಗಿದ್ದಾರೆ. ತಂದೆಯು ತಿಳಿಸುತ್ತಾರೆ, ಯಾತ್ರಿಕನಾದ ನಾನು ಸದಾ ಅತಿ ಸುಂದರನಾಗಿದ್ದೇನೆ, ನಿಮ್ಮನ್ನು ಬಹಳ ಸುಂದರರನ್ನಾಗಿ ಮಾಡುತ್ತೇನೆ. ಈ ದೇವತೆಗಳಿಗೆ ಸ್ವಾಭಾವಿಕ ಸೌಂದರ್ಯವಿದೆ, ಇಲ್ಲಾದರೆ ಎಂತೆಂತಹ ಫ್ಯಾಷನ್ ಮಾಡಿಕೊಳ್ಳುತ್ತಾರೆ, ಭಿನ್ನ ಭಿನ್ನ ಪ್ರಕಾರದ ಉಡುಪುಗಳನ್ನು ಧರಿಸುತ್ತಾರೆ. ಸತ್ಯುಗದಲ್ಲಿ ಏಕರಸ ಸ್ವಾಭಾವಿಕ ಸೌಂದರ್ಯವಿರುತ್ತದೆ. ಅಂತಹ ಪ್ರಪಂಚದಲ್ಲಿ ನೀವೀಗ ಹೋಗುತ್ತೀರಿ. ನಾನು ಹಳೆಯ ಪತಿತ ದೇಶ, ಪತಿತ ಶರೀರದಲ್ಲಿ ಬರುತ್ತೇನೆ. ಇಲ್ಲಿ ಪಾವನ ಶರೀರವೇ ಇಲ್ಲ. ನಾನು ಇವರ ಬಹಳ ಜನ್ಮಗಳ ಅಂತಿಮದಲ್ಲಿ ಪ್ರವೇಶ ಮಾಡಿ ಪ್ರವೃತ್ತಿ ಮಾರ್ಗದ ಸ್ಥಾಪನೆ ಮಾಡುತ್ತೇನೆ. ಮುಂದೆ ಹೋದಂತೆ ನೀವು ಸರ್ವಿಸೇಬಲ್ ಆಗುತ್ತಾ ಹೋಗುತ್ತೀರಿ, ಪುರುಷಾರ್ಥ ಮಾಡುತ್ತೀರಿ ಮತ್ತು ತಿಳಿದುಕೊಳ್ಳುತ್ತೀರಿ. ಮೊದಲು ಸಹ ಇಂತಹ ಪುರುಷಾರ್ಥ ಮಾಡಿದ್ದೆವು, ಈಗಲೂ ಮಾಡುತ್ತಿದ್ದೇವೆ. ಪುರುಷಾರ್ಥವಿಲ್ಲದೆ ಏನೂ ಸಿಗಲು ಸಾಧ್ಯವಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ನಾವು ನರನಿಂದ ನಾರಾಯಣರಾಗುವ ಪುರುಷಾರ್ಥ ಮಾಡುತ್ತಿದ್ದೇವೆ. ಹೊಸ ಪ್ರಪಂಚದ ರಾಜಧಾನಿ ಇತ್ತು, ಈಗ ಇಲ್ಲ, ಪುನಃ ಆಗುವುದು. ಕಲಿಯುಗದ ನಂತರ ಮತ್ತೆ ಸತ್ಯುಗವು ಅವಶ್ಯಕವಾಗಿ ಬರುವುದು. ಕಲ್ಪದ ಹಿಂದಿನ ತರಹ ರಾಜಧಾನಿಯು ಸ್ಥಾಪನೆಯಾಗಲೇಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೇದು, ಸಮರ್ಪಿತರ ಜೊತೆ ಜೊತೆಗೆ ನಿಶ್ಚಯ ಬುದ್ಧಿಯವರಾಗಬೇಕಾಗಿದೆ. ಯಾವುದೇ ಪತಿತ ಕರ್ಮವಾಗಬಾರದು, ಒಳಗೆ ಯಾವುದೇ ಅವಗುಣವಿರಬಾರದು. ಆಗ ಒಳ್ಳೆಯ ಪದವಿ ಸಿಗುತ್ತದೆ. ಎರಡನೇದು, ಜ್ಞಾನರತ್ನಗಳ ವ್ಯಾಪಾರ ಮಾಡಲು ತಂದೆಯು ಯಾವ ಒಳ್ಳೊಳ್ಳೆಯ ವಿಚಾರಗಳನ್ನು ತಿಳಿಸುತ್ತಾರೆಯೋ ಅವನ್ನು ಬರೆದಿಟ್ಟುಕೊಳ್ಳಬೇಕಾಗಿದೆ.
ಮತ್ತೆ ಅದನ್ನು ನೆನಪು ಮಾಡಿಕೊಂಡು ಅನ್ಯರಿಗೆ ತಿಳಿಸಬೇಕಾಗಿದೆ. ಸದಾ ತನ್ನ ಉನ್ನತಿಯ ಚಿಂತೆ ಮಾಡಬೇಕಾಗಿದೆ. ವರದಾನ: ಬಾಲಕ ಮತ್ತು ಮಾಲೀಕತ್ವದ ಸಮಾನತೆಯ ಮೂಲಕ ಸರ್ವ ಖಜಾನೆಗಳಲ್ಲಿ ಸಂಪನ್ನ ಭವ. ಹೇಗೆ ಬಾಲಕತ್ವದ ನಶೆಯು ಎಲ್ಲರಲ್ಲಿದೆ, ಅದೇ ರೀತಿ ಬಾಲಕನಿಂದ ಮಾಲೀಕ ಅರ್ಥಾತ್ ತಂದೆಯ ಸಮಾನ ಸಂಪನ್ನ ಸ್ಥಿತಿಯ ಅನುಭವವನ್ನು ಮಾಡಿರಿ. ಮಾಲೀಕತ್ವದ ವಿಶೇಷತೆ ಇದೆ. ಮಾಲೀಕರೆಷ್ಟಿರುತ್ತೀರಿ ಅಷ್ಟೇ ವಿಶ್ವ ಸೇವಾಧಾರಿಯು ಸಂಸ್ಕಾರವು ಸದಾ ಇಮರ್ಜ್ ರೂಪದಲ್ಲಿರಲಿ. ಮಾಲೀಕತ್ವದ ನಶೆ ಮತ್ತು ವಿಶ್ವ ಸೇವಾಧಾರಿಯ ನಶೆಯು ಸಮಾನ ರೂಪದಲ್ಲಿರಲಿ. ಆಗ ತಂದೆಯು ಸಮಾನರೆಂದು ಹೇಳಲಾಗುತ್ತದೆ. ಬಾಲಕ ಮತ್ತು ಮಾಲೀಕ ಎರಡು ಸ್ವರೂಪವು ಸದಾ ಕಾಲ ಪ್ರತ್ಯಕ್ಷ ಕರ್ಮದಲ್ಲಿ ಬಂದು ಬಿಡಲಿ. ಆಗ ತಂದೆಯ ಸಮಾನ ಸರ್ವ ಖಜಾನೆಗಳಿಂದ ಸಂಪನ್ನ ಸ್ಥಿತಿಯ ಅನುಭವವನ್ನು ಮಾಡಲು ಸಾಧ್ಯವಾಗುವುದು. ಸ್ಲೋಗನ್: ಜ್ಞಾನದ ಅಕೂಟ ಖಜಾನೆಗಳ ಅಧಿಕಾರಿಯಾಗುತ್ತೀರೆಂದರೆ ಅಧೀನತೆಯು ಸಮಾಪ್ತಿಯಾಗಿ ಬಿಡುತ್ತದೆ. ಅವ್ಯಕ್ತ ಸೂಚನೆ: ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಹೇಗೆ ವಾಚಾ ಸೇವೆಯು ನ್ಯಾಚುರಲ್ ಆಗಿದೆ, ಇಂತಹ ಮನಸಾ ಸೇವೆಯು ಜೊತೆ ಜೊತೆ ನ್ಯಾಚುರಲ್ ಆಗಲಿ. ವಾಣಿಯ ಜೊತೆ ಮನಸಾ ಸೇವೆಯು ಮಾಡುತ್ತೀರಿ ಅಂದಾಗ ತಾವು ಮಾತನಾಡುವುದು ಕಡಿಮೆಯಾಗಬೇಕು. ಮಾತನಾಡುವುದರಲ್ಲಿ ಯಾವ ಶಕ್ತಿಯನ್ನು ಉಪಯೋಗಿಸುತ್ತೀರಿ? ಅದು ಮನಸಾ ಸೇವೆಯ ಸಹಯೋಗದ ಕಾರಣ ವಾಣಿಯ ಶಕ್ತಿ ಜಮಾ ಆಗುವುದು ಮತ್ತು ಮನಸ್ಸಿನ ಶಕ್ತಿಶಾಲಿ ಸೇವೆ ಸಫಲತೆಯನ್ನು ಹೆಚ್ಚು ಅನುಭವ ಮಾಡಿಸುತ್ತದೆ. om shanti.